ನೀವೇನು ಕೊಟ್ಟಿದ್ರಿ ಚೆಕ್ಕು?
ನಾನ್ ಚೆಕ್ ಕೊಡ್ಲೇ ಇಲ್ಲ ಅವರಿಗೆ. He worked as a carpenter.
ಮತ್ತೆ ನಿಮ್ Signature ಇರೋ ಚೆಕ್ ಕಳ್ದೋಗಿತ್ತೇನ್ ಬೀದಿಲಿ?
He worked yes please yes please he worked as a carpenter in my house. He
ಅಲ್ಲಮ್ಮ, ಕದ್ಬಿಟ್ಟ ತಾನೆ?
ಅದು ಕದ್ದಿದ್ರು ಅನ್ನೋದನ್ನ ನನಗೆ ಗೊತ್ತಾಗಿರ್ಲಿಲ್ಲ ಅನ್ಲೆಸ್ he has
ಗೊತ್ತಿದ್ದೆ ಆಯ್ತೋ ಯಾವತ್ತೋ ಗೊತ್ತಾಯ್ತು. ಪಾಪ ನೀವ್ಯಾಕೆ ಸೈನ್ ಮಾಡಿ ಇಟ್ಟಿದ್ರಿ ಚೆಕ್ನ?
ಅದು ಕಾರ್ಪೆಂಟ್ರಿ ವರ್ಕ್ ಮಾಡೋದಕ್ಕೆ ಬಂದಿದ್ದವರು. ಅದನ್ನ ನಾನು I had kept no if your lordships may have to kindly appreciate, I had kept
ಮತ್ತೆ ಅಲ್ಲಿ ಒಂದು ಹಿಂಗ್ ದಾರದಲ್ಲಿ ನೇತಾಕಿದ್ರಿ sign ಮಾಡಿರೋ ಚೆಕ್ಕು, ಬೇಕಾದ್ರೆ ಕದ್ಕೊಂಡು ಹೋಗಪ್ಪ ಅಂತ. Tell me Sunita, if you are to keep a cheque, sign cheque, where do you keep it?
in my drawer, please your lordship.
Fine, he has taken away, stolen away.
Please your lordship.
What action you have taken? ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ. ನಿಮಗೆ ಗೊತ್ತಾಗಿದೆ, ನಮ್ಮನೆಗೆ ಬಂದ ಒಬ್ಬ ದುರುಳ, ನಮ್ಮನೇಲಿ ಕಾರ್ಪೆಂಟರ್ ಮಾಡ್ತಿರೋನು ಐದ್ ಲಕ್ಷಕ್ಕೊಂದು ಇಪ್ಪತ್ತು ಲಕ್ಷಕ್ಕೊಂದು ನನ್ನ ಚೆಕ್ನ ಎಗರ್ಸ್ ಎಗರ್ಸ್ಬಿಟ್ಟಿದ್ದಾನೆ ಅಂತ ಗೊತ್ತಾಯ್ತು.
ಒಂದು ಚೆಕ್ ಫುಲ್ ಮಾಡ್ಕೊಂಡಿದ್ದಾರೆ ಸ್ವಾಮಿ, ಇಪ್ಪತ್ತೈದು ಲಕ್ಷ ಅಂತ.
ಗೊತ್ತಾಯ್ತಲ್ವಾ?
ಹೌದು ಸ್ವಾಮಿ. ಬಟ್ your lordship complaint ಕೊಡ್ಬೇಕಾ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸ್ವಾಮಿ with regarding no please your lordships.
ಏನ್ ಮಾಡ್ತೀರಿ? ಬಟ್ ಬೇಡ ನನ್ಗೆ, ಆಮೇಲೆ ನೋಡೋಣ. ಕೊಟ್ಟಿದ್ದೀರಾ ಅಂದೆ. ಯಾಕೆ?
ಅದು ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸ್ವಾಮಿ. ಅವ್ರು ಕೇಸ್ ಹಾಕೋವರೆಗೂ.
ಗೊತ್ತಾಯ್ತಲ್ಲ, ಗೊತ್ತಾದ್ಮೇಲೆ ಮಾಡಿದ್ರಲ್ಲ, ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ. ಹತ್ತು ಲಕ್ಷನ ಕ್ಯಾಶ್ ಅಲ್ಲಿ ಅಂತ
ಅಲ್ಲ, I admit milords regarding.
ಹೆಂಗೆ? ಒಬ್ಬ ದುರುಳ ನಮ್ಮನೇಲಿ ಕಾರ್ಪೆಂಟರ್ ಮಾಡ್ತಿರೋನು ಐದ್ ಲಕ್ಷಕ್ಕೊಂದು ಇಪ್ಪತ್ತು ಲಕ್ಷಕ್ಕೊಂದು ನನ್ನ ಚೆಕ್ನ ಎಗರ್ಸ್ ಎಗರ್ಸ್ಬಿಟ್ಟಿದ್ದಾನೆ ಅಂತ ಗೊತ್ತಾಯ್ತು.
ಒಂದು ಚೆಕ್ ಫುಲ್ ಮಾಡ್ಕೊಂಡಿದ್ದಾರೆ ಸ್ವಾಮಿ, ಇಪ್ಪತ್ತೈದು ಲಕ್ಷ ಅಂತ.
ಗೊತ್ತಾಯ್ತಲ್ವಾ?
ಹೌದು ಸ್ವಾಮಿ.
ಯಾವತ್ತು ಗೊತ್ತಾಯ್ತು?
The day when I had appeared before the magistrate
Tell me Sunita, if you are to keep a cheque, sign cheque, where do you keep it?
in my drawer, please your lordship.
ಬರಲ್ಲ ಅಂದೆ. Supreme Court said you can't question the financial capacity. ನೀವೇನು ಕೊಟ್ಟಿದ್ರಿ ಚೆಕ್ಕು?
ನಾನು ಚೆಕ್ ಕೊಡ್ಲೇ ಇಲ್ಲ ಅವರಿಗೆ. He worked as a carpenter.
ಮತ್ತೆ ನಿಮ್ Signature ಇರೋ ಚೆಕ್ ಕಳ್ದೋಗಿತ್ತೇನ್ ಬೀದಿಲಿ?
He worked yes please yes please he worked as a carpenter in my house. He
ಅಲ್ಲಮ್ಮ, ಕದ್ಬಿಟ್ಟ ತಾನೆ?
ಅದು ಕದ್ದಿದ್ರು ಅನ್ನೋದನ್ನ ನನಗೆ ಗೊತ್ತಾಗಿರ್ಲಿಲ್ಲ unless he has
ಗೊತ್ತಿದ್ದೆ ಆಯ್ತೋ ಯಾವತ್ತೋ ಗೊತ್ತಾಯ್ತು. ಪಾಪ ನೀವ್ಯಾಕೆ ಸೈನ್ ಮಾಡಿ ಇಟ್ಟಿದ್ರಿ ಚೆಕ್ನ?
for other domestic necessities which has to be used for that, and he came.
ಅಂದ್ರೆ ಏನೋ ಅಲ್ಲಿ ನೇತಾಕಿದ್ರೆ ನಾವು ಕದ್ಕೊಂಡು ಹೋಗು ಅಂತ.
ಅಲ್ಲ ಸ್ವಾಮಿ, ನನ್ ಅದು ಕಾರ್ಪೆಂಟ್ರಿ ವರ್ಕ್ ಮಾಡೋದಕ್ಕೆ ಬಂದಿದ್ದವರು. ಅದನ್ನ ನಾನು I had kept no if your lordships may have to kindly appreciate, I had kept
ಮತ್ತೆ ಅಲ್ಲಿ ಒಂದು ಹಿಂಗ್ ದಾರದಲ್ಲಿ ನೇತಾಕಿದ್ರಿ sign ಮಾಡಿರೋ ಚೆಕ್ಕು, ಬೇಕಾದ್ರೆ ಕದ್ಕೊಂಡು ಹೋಗಪ್ಪ ಅಂತ. Tell me Sunita, if you are to keep a cheque, sign cheque, where do you keep it?
in my drawer, please your lordship.
Fine, he has taken away, stolen away.
Please your lordship.
What action you have taken?
I am not aware about the check being stolen by him.
You you came to know when you appeared before the magistrate court with an advocate at your at command as assistance. What did you do then?
I prosecuted the same one thirty-eight proceedings in order to prove that.
No madam, please don't say all that. We are not on that. ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ. ನಿಮಗೆ ಗೊತ್ತಾಗಿದೆ, ನಮ್ಮನೆಗೆ ಬಂದ ಒಬ್ಬ ದುರುಳ, ನಮ್ಮನೇಲಿ ಕಾರ್ಪೆಂಟರ್ ಮಾಡ್ತಿರೋನು ಐದ್ ಲಕ್ಷಕ್ಕೊಂದು ಇಪ್ಪತ್ತು ಲಕ್ಷಕ್ಕೊಂದು ನನ್ನ ಚೆಕ್ನ ಎಗರ್ಸ್ ಎಗರ್ಸ್ಬಿಟ್ಟಿದ್ದಾನೆ ಅಂತ ಗೊತ್ತಾಯ್ತು.
ಒಂದು ಚೆಕ್ ಫುಲ್ ಮಾಡ್ಕೊಂಡಿದ್ದಾರೆ ಸ್ವಾಮಿ, ಇಪ್ಪತ್ತೈದು ಲಕ್ಷ ಅಂತ.
ಗೊತ್ತಾಯ್ತಲ್ವಾ?
ಹೌದು ಸ್ವಾಮಿ.
ಯಾವತ್ತು ಗೊತ್ತಾಯ್ತು?
The day when I had appeared before the magistrate,
ಅವತ್ತೊಬ್ರು ಲಾಯರ್ ಇದ್ರು. ಏನ್ ಮಾಡ್ತೀರಿ ಅವಾಗ?
please your lordship. But your lordship complaint ಕೊಡ್ಬೇಕಾ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸ್ವಾಮಿ with regarding no please your lordships.
ಏನ್ ಮಾಡ್ತೀರಿ? ಬಟ್ ಬೇಡ ನನ್ಗೆ, ಆಮೇಲೆ ನೋಡೋಣ. ಕೊಟ್ಟಿದ್ದೀರಾ ಅಂದೆ. ಯಾಕೆ
I the case which was filed ಈ ಕೇಸ್ನಲ್ಲೇ ನಾನು ಪ್ರಾಸಿಕ್ಯೂಟ್ ಮಾಡ್ಕೊಂಡು I thought
ಯಾಕೆ ಅಂತ ಕೇಳ್ತಾ ಇದ್ದೀನಿ. ಕೇಸಲ್ಲಿ ಏನ್ ಪ್ರಾಸಿಕ್ಯೂಟ್ ಮಾಡಕ್ಕಾಗತ್ತಮ್ಮ?
ಈಗೇನ್ ಕಾರಲ್ಲಿ ಬಂದ್ರು ನೀವು ಟೂ ವೀಲರ್ ಅಲ್ಲಿ ಬಂದ್ರು?
ನಾನು ಸ್ವಾಮಿ cars
ಹ್ಮ್ ನಿಮ್ ಕಾರ್ ಇಲ್ಲ ಈಗ, ಏನ್ ಮಾಡ್ತೀರಿ? ಒನ್ ತರ್ಟಿ ಏಟ್ ಅಲ್ಲಿ ಪ್ರಾಸಿಕ್ಯೂಟ್ ಮಾಡ್ತೀರೋ, ಹೋಗಿ ಕಂಪ್ಲೇಂಟ್ ಕೊಡ್ತೀರೋ? ಅಲ್ಲಿ ನಾವು ತಗೊಂಡೋಗ್ಬಿಟ್ಟಿದ್ದೀವಿ ಈಗ, ಏನ್ ಮಾಡ್ತೀರಿ ಹೇಳಿ? I am only asking from the angle of a normal prudent person's common reaction in such circumstances, not not anything more.
complaint ought to have lodged.
That too a carpenter, ನಿಮ್ಮನ್ನೇ ಕೆಲ್ಸಕ್ಕೆ ಕರೆದಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ, ಎರಡು ಚೆಕ್ ತಕೊಂಡ್ಬಿಟ್ಟಿದ್ದಾನೆ, ಏನ್ ಮಾಡ್ತಿದಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ನೀನ್ ಹಾಕು, ನಾನು ಅಕ್ವಿಟಲ್ ತಗೊಂಡ್ಬಿಡ್ತೀನಿ ಅಂತ ಅಷ್ಟಕ್ಕೆ ಸುಮ್ನಿರ್ತಿರೋ?
ಅದು ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸ್ವಾಮಿ. ಅವ್ರ ಕೇಸ್ ಹಾಕೋವರೆಗೂ
ಗೊತ್ತಾಯ್ತಲ್ಲ, ಗೊತ್ತಾದ್ಮೇಲೆ ಮಾಡಿದ್ರಲ್ಲ, ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ. ಹಳೇದ್ ಬಿಟ್ಬಿಡಿ, ಹಳೇದ್ ಬಿಟ್ಬಿಡಿ ನೀವು, ಹಳೇದ್ ನಿಮಗ್ ಗೊತ್ತಾಗಿರ್ಲಿಲ್ಲ, ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ.
ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸ್ವಾಮಿ, ಬಟ್ ಅವರು
ಕೊಡ್ಬೇಕಾಗಿತ್ತು. ಲಾಯರ್ ಇದ್ರು, ಲಾಯರ್ ಇದ್ರಲ್ವಾ, ನಮ್ ಸ್ನೇಹಿತರು, ತವ್ರ ಮನೆ ಸದಸ್ಯರು, B A L L B ಓದಿದ್ದವ್ರು, ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ?
ought to have filed a complaint ಅಲ್ಲಿ.
ಅದು ಮಾಡಿಲ್ಲ. ಯಾಕ್ ಮಾಡ್ಲಿಲ್ಲ, ಯಾಕ್ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗತ್ತೆ. ನಾನು ಅತ್ಯಂತ ದಾನಶೂರಕರ್ಣ, ಫರ್ಗಿವ್ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ. ಆದ ಕಾರಣದಿಂದ ಅಯ್ಯೋ ಪಾಪ ಅವನ್ ಮಾಡಿದ ಕರ್ಮಕ್ಕೆ ಅವನು ಹೋಗ್ತಾನೆ ಅಂತ ಸುಮ್ನಿದ್ದೆ ಅಂತ ಬೇಕಾದ್ರೆ ಎಕ್ಸ್ಪ್ಲನೇಷನ್ ಕೊಡ್ಬೋದು. ಅದು ಒಪ್ಪೋ ಅಂತ ಎಕ್ಸ್ಪ್ಲನೇಷನ್ ಅಲ್ವಾ, ಬೇರೆ ಪ್ರಶ್ನೆ. ಇಲ್ಲ ಇನ್ನೂ ಹೇಳ್ಬೋದು, ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ, it does not matter. ಏನೋ ಪಾಪ ಅವನು ಆ ಊಟಕ್ಕಿರ್ಲಿಲ್ವ ತಿಂಡಿಗಿರ್ಲಿಲ್ವ ತಗೊಂಡೋಗ್ಬಿಟ್ಟಿದ್ದಾನೆ, ಹಾಳಾಗಿ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು. ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್. ಅದ್ ಬಿಟ್ರೆ ಯಾವ್ದು ಎಕ್ಸ್ಪ್ಲನೇಷನ್ ನಮಗ್ ಗೊತ್ತಿಲ್ಲ. How much amount you have to pay, when do you pay?
Fifty percent already deposit ಮಾಡಿದ್ದೀನಿ ಸ್ವಾಮಿ ನಾನು.
If you are ready to pay the balance amount, I may consider something for concession.
I shall weeks accommodating
ಐದು ಇವ್ರೇ, ನೀವೇನ್ ಇಪ್ಪತ್ತು ಲಕ್ಷ ಎಲ್ಲ ಕ್ಯಾಶಲ್ಲಿ ಕೊಡ್ತೀರಂತೆ?
ಇಲ್ಲ, it is admitted not ಇಲ್ಲಿ.
Mister, you understand that more than twenty five thousand rupees cannot be paid in cash.
Yes, yes.
If you are lent the person by twenty lakhs in cash, ಇಲ್ಲಿ ಕನ್ವಿಕ್ಷನ್ ಕೊಟ್ಬಿಟ್ಟು ಅದರ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ. ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ಗೆ, ಗೊತ್ತಾಯ್ತಲ್ಲ? ಹತ್ತು ವರ್ಷದ ಹಿಂದಿಂದನ ನಾವು ರೀಓಪನ್ ಮಾಡ್ತೀವಿ into so much of fine and three years imprisonment. ಹೋಗಿ ಅವ್ರಿಗೇನಿದೆಯೋ ನೀಚೆ ಮಾತುಕತೆ ಮಾಡಿ ಅದೇನ್ ಕೊಡ್ಬೇಕೋ ಕೊಡಿ.
ಡೆಫಿನೆಟ್ಲಿ not ಅದು.
ಅದೇನ್ ನೀವು ಹೇಳ್ಬೇಕು ಅದನ್ನೆಲ್ಲ ಇಪ್ಪತ್ತು ಇಪ್ಪತ್ತೈದು ಅಂತ ಬರ್ಕೊಳ್ಳೋಕೆ ಚಾಕ್ ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ. ಮನ್ಗೋಗ್ಬಿಡ್ತಾನ ಅವನು ಮೂರು ವರ್ಷ ಜೈಲ್ಗೆ.
You understand that?
Admitted milords I understand that concept.
Do you understand? Where is books of account yours yours Are you income tax assessee?
Yes, he is an income tax assessee.
Wait ಅಮ್ಮ, ನೀವ್ ಯಾಕೆ ಹೇಳ್ತೀರಿ?
Sorry, sir. Sorry, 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 sir.
ನೀವು ನಿಮ್ಗೆ ಅವ್ರದೆಲ್ಲ ಪೂರ್ತಿ ಗೊತ್ತಿದೆ.
Sorry.
ಅದಕ್ಕೆ car two friends
ನಾಳೆ ಬೆಳಗ್ಗೆ ಕೇಳಿದ್ರೆ ಇನ್ನೇನಾದ್ರು ಹೇಳ್ತೀರಿ, ಅವ್ರು ಯಾವ ಯಾವ ಕಲರ್ ಅಂಡರ್ ಗಾರ್ಮೆಂಟ್ಸ್ ಹಾಕ್ತಾರೆ ಅಂತ ಹೇಳ್ತೀರಿ.
both are friends and it's a story of carpenter. ಅಲ್ಲಿ ಮನೆ ಕಾರ್ಪೆಂಟರ್ ಬಂದಿದ್ರು ಅದೆಲ್ಲ.
ಯಾವೆಲ್ಲ ಆಯ್ತು ರೀ, ನಿಮಗ್ ಗೊತ್ತಿದ್ರೆ ನೀವ್ ಹೇಳ್ಬೇಕಲ್ಲ. ಫ್ರೆಂಡ್ಸ್ ಮಧ್ಯೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಅವ್ಯವಹಾರ ಬ್ಲಾಕ್ ಅಲ್ಲಿ ನಡೆದಿದೆ ಅಂದ್ರೆ you are liable to answer for that. ಏನ್ ಮಾಡ್ತಿದ್ರಿ? ಬೆಟ್ಟಿಂಗ್ ಮಾಡ್ತಿದ್ರೇನು ಕ್ರಿಕೆಟ್ ಇಂದು? ಇಪ್ಪತ್ತು ಲಕ್ಷ ಕ್ಯಾಶ್ ಇಟ್ಕೊಳಕ್ಕೆ
ಇಲ್ಲ, ನಾನು ಪ್ರಾಪರ್ಟಿ ಪ್ರಾಪರ್ಟಿ ಮಾರಿದ್ ಬಂದಿರೋ ದುಡ್ಡು ಅಂತ ಎವಿಡೆನ್ಸ್ ಅಲ್ಲಿ ಬಂದಿದೆ. ಅವರೇ ಕ್ರಾಸ್ ಎಕ್ಸಾಮ್
ಹೆಂಗ್ ಇಸ್ಕೊಂಡ್ರಿ ಇಪ್ಪತ್ತು ಲಕ್ಷನ ಕ್ಯಾಶ್ ಅಲ್ಲಿ ಅಂತ?
ಅಲ್ಲ, I admit milords regarding ಕ್ಯಾಶ್ ಬಗ್ಗೆ I admit milords that
ಹೆಂಗೆ? ನಾನ್ ಕೇಳ್ತಾ ಇದ್ದೀನಿ ಸ್ವಾಮಿ, ಪ್ರಾಪರ್ಟಿ ಮಾರಿಯಲ್ಲಿ ಬಂದಿತ್ತಲ್ಲ ದುಡ್ಡು, have declared it in your income tax returns?
ಇಲ್ಲ ಇಲ್ಲ
Have paid the capital gains? ಕೇಳಿ ಉತ್ತರ ಕೊಡಿ, ಕ್ಯಾಪಿಟಲ್ ಗೇನ್ಸ್ ಅಂತ.
ಇಲ್ಲ ಇಲ್ಲ ಇಲ್ಲ.
ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ. ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ. Transactions get reflected in the banks, then this generation of black fund, black money automatically stops.
We shall talk milords, whatever suggestion.
So ನಿಮ್ಗೆ ಗೊತ್ತಾಗ್ತಾ ಇದೆ ಕಾನ್ಸಿಕ್ವೆನ್ಸಸ್.
ಇಲ್ಲ, ಹಂಗ್ ಗೊತ್ತಾಯ್ತು ಗೊತ್ತಾಯ್ತು, ತಾವ್ ಹೇಳಿದ್ರೆ ಗೊತ್ತಾಯ್ತು.
ಅಲ್ಲ, ನಾನು ಹೇಳೋದೇನ್ ಬೇಕಾಗಿಲ್ಲ, ಯಾಕೆ ನಿಮ್ಗೇನ್ ಇನ್ಕಮ್ ಟ್ಯಾಕ್ಸ್ ಪ್ರಾವಿಷನ್ ಗೊತ್ತಿಲ್ಲೇನೋ?
ಇಲ್ಲಿ ಇಲ್ಲಿ ಗೊತ್ತಿಲ್ಲ.
ಕ್ಯಾಪಿಟಲ್ ಗೇನ್ಸ್ ಗೊತ್ತಿಲ್ವೇನೋ?
Will talk.
ಅದನ್ನ ಕ- ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ವೇನೋ? ಅಂದ್ಮೇಲೆ ಏನಾಯ್ತು? ಸ್ಟ್ಯಾಂಪ್ ಡ್ಯೂಟಿ ನಾಮ ಹಾಕಿದಿರಿ, ನಂಬರ್ ಟು ಅಮೌಂಟ್ ತಗೊಂಡಿದ್ದೀರಿ, ಆ ನಂಬರ್ ಟು ಅಮೌಂಟ್ ನಮ್ಮ ಮನೇಲೇ ಇಟ್ಕೊಂಡಿದ್ದೀರಿ, ಅದನ್ನ ಅವನಿಗೆ ಕೊಟ್ಟಿದ್ದೀರಿ, ಅದನ್ನ ಇನ್ನೇನಕ್ಕೋ ಅವ್ಯವಹಾರಕ್ಕೆ ಯೂಸ್ ಮಾಡ್ಬೇಕು ಅಂತ. ಅದನ್ನ ಸ್ಟಾಪ್ ಮಾಡ್ರೆ ಎಲ್ಲ ಸರಿ ಹೋಗುತ್ತೆ. ನನ್ಗೆ ನಿಮ್ಗೆ ಕಷ್ಟ. See, I get the money only by way of ಏನೋ ಮೈ ಬ್ಯಾಂಕ್ ಟ್ರಾನ್ಸ್ಫರ್. ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ತರ, T D S, I S, E S ಅಂತ. ಮಾರ್ವಾಡಿ ಬಡ್ಡಿ ಕೊಡ್ಬೇಕು, ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಹಿಡ್ಕೋತಾರಲ್ಲ, ಹಂಗೆ ನಮಗೆ ಕೊಡ್ಬೇಕಾದ್ರೆ ಸಂಬಳನ ಹಿಡ್ಕೊಂಡು ಕೊಡ್ತಾರೆ. ನಾವು what to do? Please tell me. I have to spend it through the my Paytm, G ಪೇನೋ, ಮತ್ತೊಂದೋ ಮತ್ತೊಂದೋ, ಇಲ್ದಿದ್ರೆ ಕಾರ್ಡೋ, ಇಲ್ದಿದ್ರೆ ಕ್ಯಾಶ್ ಬೇಕು ಅಂದ್ರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಮ ಇವನ್ ಕಳಬೇಕು, ಒಂದು ಚೆಕ್ ಕೊಡ್ತೀನಿ ನಮ್ಮ ಇವನ್ಗೆ, ಗನ್ಮೆನ್ಗೆ, ಅವನ ದುಡ್ಡು ತೊಗೊಂಬಂದು ಕೊಡ್ತಾನೆ ಬ್ಯಾಂಕಿಂದ, ಅದನ್ನ ಖರ್ಚು ಮಾಡ್ತೀವಿ. Other than that I can't pay. I don't have any other source. I don't have any other money. I have to draw from the bank. ಏನೋ ಅಪರೂಪಕ್ಕೆ ನಾನು ಸದ್ಬ್ರಾಹ್ಮಣ ಅಂತ ಯಾರು ಒಂದು ನೂರು ರೂಪಾಯಿ ದಕ್ಷಿಣೆ ಇಟ್ಕೊಟ್ರೆ ಅದೊಂದು ಇರುತ್ತಷ್ಟೇ.
ನಾ ಹೇಳಿದ ಅರ್ಥ ಆಯ್ತಲ್ಲ? ಅಷ್ಟ್ ಬಿಟ್ರೆ ಬೇರೆ ದುಡ್ಡಿಲ್ಲ. Everything of every expenses of mine is reflected. I have to pay some people by cash. Maid ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರಿಗೋ ಏನಾದ್ರು ಕೊಡ್ಬೇಕು, that will. ಅಷ್ಟು ಬಿಟ್ಬಿಟ್ರೆ ಇನ್ನೆಲ್ಲ ಕ್ಯಾಶ್ ಅಲ್ಲಿ ಇಲ್ಲ. No cash transaction. You understand that also. We pay the diesel ಕಾರ್ಗೆ, ಅಲ್ಲಿ ಹೋಗ್ತೀವಿ, ಇದನ್ನ ಕೊಡ್ತೀವಿ, ಕ್ಯೂ ಆರ್ ಕೋಡ್ ತೋರಿಸ್ತೀವಿ, ಹಾಕ್ಬಿಡ್ತೀವಿ ದುಡ್ಡು. Where the necessity of having cash? ಒಂದು ಟೂ ತ್ರೀ ತೌಸಂಡ್ ರುಪೀಸ್ ಇದ್ರೆ ಹೆಚ್ಚು ಕೈಯಲ್ಲಿ. ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ. ಸಣ್ಣ ಪುಟ್ಟ ಅವಾಗ ಅವಾಗ ತೊಗೊಂಡಿದ್ದು ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ದರೆ ಅದನ್ನ ಇಟ್ಕೊಂಡಿರ್ತೀವಿ. Safe, we are safe. I don't lock my house. Haveri, ಆಮೇಲೆ ಧಾರವಾಡ, ಕಾರವಾರ, ಈ ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಇತ್ತು. ಬೀಗ ಹಾಕ್ತಿರ್ಲಿಲ್ಲ. ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್, ಹಿಂಗ್ ಹಾಕಕ್ಕೆ ಆಗ್ತಿರ್ಲಿಲ್ಲ. ನಮ್ ಯಾರೋ ಪೊಲೀಸ್ನವರು ಅವರ ಯಾರೋ ಇರ್ತಾರೆ ನೋಡಪ್ಪ, ಕೋರ್ಟಿಂದೇನೋ ಒಂದು ಕಂಪ್ಯೂಟ್ರು ಆಮೇಲೆ ಒಂದು ಡಾಂಗಲ್ ಅಂತ ಕೊಟ್ಟಿರ್ತಾರೆ ನಮ್ಗೆ ಅದು, ಮತ್ತೆ ಒಂದು ಸೀಲ್ ಇರುತ್ತೆ ನಮ್ದು, ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದಾರೆ, ಅದು ರೌಂಡ್ ಸೀಲ್ ಅಂತ. ಅವು ಅಲ್ಲಿ ಕೋರ್ಟಲ್ಲಿ ಇರೋದೊಂದು ಟ್ರೆಷರಿ ಇರುತ್ತೆ, ಅದ್ರದ್ದೊಂದು ಕೀ, ಇಂಥವನ್ನ ಒಂದು ರೂಮಲ್ಲಿ ಇಟ್ಟು ಅದೊಂದಕ್ಕೆ ಬೀಗ ಹಾಕಿ ಬರ್ತಾ ಇತ್ತು. ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟಿದ್ದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಅವ್ರು ಇಟ್ಕೊಂಡಿರೋದು, ಆನಂದವಾಗಿರೋದು. When I shifted my personal effects from Haveri to Dharwad, it was only one Tata Ace. See, that should be the spirit. ಇಪ್ಪತ್ತು ಲಕ್ಷ ಕೊಟ್ಟೆ ನೀವು ಅಂತ ಹೇಳಿದ್ರೆ, ನೋಡಮ್ಮ ಅವೆಲ್ಲ ಕತೆ ಬೇಡ, ಗೊತ್ತಾಯ್ತಲ್ಲ?
Please,
ನಿಮ್ಗೂ ಗೊತ್ತು ಅದೆಷ್ಟು ಕೊಡ್ಬೇಕು ಅಂತ.
Please,
ಅದನ್ನ ನೀವು ಕೊಡಿ, ಅದು ಮ್ಯಾಟ್ರ್ ಕ್ಲೋಸ್ ಆಗುತ್ತೆ. I release this matter on nineteen six.
Grateful.
I know how these things would have happened. Don't say all those stories. Otherwise I will confirm the conviction.